ಕೊಡ್ತಿದ್ವಿ. ಅಂದ್ರೆ ಅದಾದ್ಮೇಲೆ ಒಂದು ಐವತ್ತು ಸಾವಿರ ಅಂದ್ರೆ ವರ್ಷಕ್ಕೊಂದು ನಾವು ಒಂದು ಒಬ್ಬ ಸದಸ್ಯರಂದ್ರೆ ಒಂದು ಮೂರು ನಾಲ್ಕು ಸೊಸೈಟಿ ಕೊಡೋಕ್ಕಾಗ್ತಿತ್ತು ಅಷ್ಟೇ, ಒಕ್ಕೂಟದಿಂದ ಕೊಡ್ತಿರ್ಲಿಲ್ಲ. ಕಾರಣ ಆದ್ರೂ ಇಷ್ಟೇ, ಯಾಕಂದ್ರೆ ಆರ್ಥಿಕವಾಗಿ ನಾವಿನ್ನ ಬೆಳವಣಿಗೆ ಆಗ್ತದಂತ ಕಾಲ. ಆಗ್ಲೇ ರಾಜಣ್ಣವ್ರು ಹೇಳ್ದಂಗೆ ಗುಡ್ ಲೈಫು ಅದನ್ನ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಇವತ್ತು ಅಂದ್ರೆ, ಇವತ್ತು ನಮ್ಮ ಹಾಲು ಗೋಪಾಲ್ ಮೂರ್ತಿ ಹೇಳ್ದಂಗೆ ಸುಮಾರು ಹನ್ನೊಂದು ಲಕ್ಷ ಹನ್ನೆರಡು ಲಕ್ಷಕ್ಕೂ ರೀಚ್ ಆಗ್ಬಿಟ್ಟಿತ್ತು. ನಮ್ಮ ಮಾರುಕಟ್ಟೆ ಅಷ್ಟಿಲ್ಲ. ಇಲ್ಲದೇ ಸಂಬಂಧ ಸಂದರ್ಭದಲ್ಲಿ ಈ ಹಾಲು ಹಿಂಗೆ ಮಾರಾಟ ಮಾಡೋದು ಹೆಂಗೆ, ಪೌಡರ್ ಮಾಡಿ ಮಾರಾಟ ಮಾಡೋಕೆ ಹೋದ್ರೆ ನಮಗೆ ಲಾಸ್ ಆಗ್ತಿತ್ತು. ಯಾಕಂದ್ರೆ ಇವತ್ತು ಒಂದು ಕೆ ಜಿ ಪೌಡರ್ ಮಾಡಬೇಕಾದ್ರೆ ನಾ ಒಂದು ಸುಮಾರು ಒಂದು ಹತ್ತು ಲೀಟ್ರ್ ಹಾಲನ್ನ ನಾವು ಬಳಸಬೇಕಾಗತ್ತೆ. ಆ ಪ್ರೊಸೆಸಿಂಗ್ ಚಾರ್ಜ್ ಎಲ್ಲ ಸೇರಿದ್ರೆ ಲಾಸಿಗೆ ಬರ್ತಾ ಇತ್ತು. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಿದ್ರು, ನಮ್ಮ ಕೋಲಾರದ ಒಕ್ಕೂಟದಲ್ಲಿ ಬುಡಣ್ಣವರು ಸೇರ್ಕೊಂಡು ಅವ್ರೇನು ಮಾಡಿದ್ರು, ಈ ಗುಡ್ ಲೈಫ್ ಅಂತ ಟೆಟ್ರಾ ಪ್ಯಾಕ್ ಅಂತ ಏನು ಹೇಳ್ತೀವಿ, ಇದು ಅಮೂಲ್ ಅವ್ರು ಕೂಡ ಮಾಡಿರಲಿಲ್ಲ ಅವತ್ತು, ಗುಜರಾತ್ನ ಅಮೂಲ್ ಅವ್ರು ಕೂಡ ಮಾಡಿರಲಿಲ್ಲ. ನಮ್ಮ ದೇಶದಲ್ಲಿ ಹೊಸದಾಗಿ ಬಂದಂಥ ಒಂದು ಟೆಕ್ನಾಲಜಿ ಇಂಟ್ರೊಡ್ಯೂಸ್ ಮಾಡಿದ್ದು. ಹಂಗಾಗಿ ಧೈರ್ಯ ಮಾಡಿ, ಯಾಕಂದ್ರೆ ಅದು ಸೇಲ್ ಆಗಲ್ಲ, ಲಾಸ್ ಆಗತ್ತೆ ಅನ್ನೋ ಒಂದು ಒಂದು ಮಾತು ಬಂತು. ಈವನ್ ನಮ್ಮ ಎನ್ ಡಿ ಡಿ ಅವರು ಕೂಡ ಬೇಡ ಮಾಡಕ್ ಹೋಗ್ಬಿಡಿ ಅಂತ ಹೇಳಿದಾಗ ಕೂಡ ಧೈರ್ಯ ಮಾಡಿ ನಮ್ಮ ಕೋಲಾರದ ಒಕ್ಕೂಟದವರು ಅವತ್ತು ನನಗೆ ತಿಳಿದ ಮಟ್ಟಿಗೆ ತೊಂಬತ್ತಾರರಲ್ಲಿ ಅಂತ ಕಾಣಿಸ್ತದೆ, ತೊಂಬತ್ತಾರು ತೊಂಬತ್ತೆಂಟರಲ್ಲಿ ಗುಡ್ ಲೈಫ್ ಅಂತ ಏನು ಇಂಟ್ರೊಡ್ಯೂಸ್ ಮಾಡಿದ್ವಿ. ಇವತ್ತು ಇಡೀ ದೇಶದಲ್ಲಿ ಒಂದು ಒಳ್ಳೆ ಗುಣಮಟ್ಟದ ಪ್ರಾಡಕ್ಟ್ ಅಂದ್ರೆ ಗುಡ್ ಲೈಫ್ ಅಂತ. ಯಾಕಂದ್ರೆ ಅದಾದ ನಂತರ ನಾವು ಮಿಲಿಟರಿ ಅವ್ರಿಗೆ ಸಪ್ಲೈ ಮಾಡಕ್ ಶುರು ಮಾಡಿದ್ವಿ. ಇವತ್ತು ನಾವು ಕೋಲಾರದಲ್ಲಿ ಶುರು ಮಾಡಿದ್ದು ನಮ್ಮ ರಾಜ್ಯದಲ್ಲೇ ನಾಲ್ಕೈದು ಒಕ್ಕೂಟಗಳು ಕಾಂಪಿಟೇಷನ್ ಮಾಡ್ಕೊಂಡು ಶುರು ಮಾಡುವಂತ ಒಂದು ಸಂದರ್ಭ ಆಗಿದೆ. ಯಾಕಂದ್ರೆ ಹೆಚ್ಚಿಗೆ ಹಾಲು ಉತ್ಪಾದನೆ ಮಾಡಿದಾಗ ಬೇರೆ ದಾರಿ ಇಲ್ಲ, ನಾವು ಟೆಟ್ರಾ ಪ್ಯಾಕ್ ಮಾಡಿ, ಯಾಕಂದ್ರೆ ಅದು ಸುಮಾರು ಒಂದು ಆರು ತಿಂಗಳವರೆಗೂ ನಾವು ಪ್ಯಾಕ್ ಮಾಡಿದ್ರೆ ನಾರ್ಮಲ್ ಟೆಂಪರೇಚರ್ ಅಂದ್ರೆ ಫ್ರಿಡ್ಜ್ ಅವಶ್ಯಕತೆ ಇರಲ್ಲ, ನಾವು ಎಲ್ಲಿ ಬೇಕಾದ್ರೆ ಇಡುವಂತ ಒಂದು ಪದಾರ್ಥ ಆಗಿರೋದ್ರಿಂದ ಅದನ್ನು ನಾವು ನಮ್ಮ ಕೋಲಾರದಲ್ಲಿ ಮೊದಲನೇ ಸತಿ ಶುರು ಮಾಡಿದ್ವಿ. ಜೊತೆಗೆ ಅದೇ ರೀತಿ ಸರ್ಕಾರಗಳಿಂದ ಏನೇನು ನಮಗೆ ಅನುಕೂಲಗಳಾಗಿದೆ ಅಂತ ಇದೇ ಒಂದು ಸಂದರ್ಭ. ನಮ್ಮ.
ಭವನದ ಒಂದು ಉದ್ಘಾಟನೆ ಮಾಡ್ತಾ ಈಗಾಗಲೇ ಹಾಲು ಉತ್ಪಾದಕರ ಬಗ್ಗೆ ಮತ್ತೆ ಹಾಲು ಉತ್ಪಾದಕರ ಸಹಕಾರಗಳ ಸಂಘದ ಬಗ್ಗೆ ಅಲ್ಲಿರುವಂತಹ ಒಂದು ಅನುಕೂಲಗಳ ಬಗ್ಗೆ ಎಲ್ಲ ಈಗಾಗಲೇ ವಿವರವಾಗಿ ನಮ್ಮ ರಾಜಣ್ಣವರು ಮತ್ತೆ ವ್ಯವಸ್ಥಾಪಕ ನಿರ್ದೇಶಕರು ಎಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಾನು ಹೇಳೋದೇನಂತಂದ್ರೆ ಎಲ್ಲರೂ ಕೂಡ ಈಗ ಒಳ್ಳೆ ಗುಣಮಟ್ಟದ ಹಾಲನ್ನ ಕೊಡಿ, ನಮ್ಮ ಒಳ್ಳೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಚೆನ್ನಾಗಿ ಬೆಳೆಸಿ ಅನ್ನೋ ಒಂದು ಮಾತನ್ನ ಹೇಳ್ತಿದ್ರು. ತುಂಬಾ ಸಂತೋಷ. ನಂದೊಂದು ಕೋರಿಕೆ ಏನು ಅಂತಂದ್ರೆ, ನಾನು ಕೂಡ ಸೇರಿದಂತೆ ನಮ್ಮ ಸರ್ಕಾರದ ಇಲ್ಲ ನಮ್ಮ ಹಾಲು ಒಕ್ಕೂಟದ ಒಂದು ಕಣ್ ತೆರೆಸ್ಬೇಕು. ಏನಪ್ಪಾ ಅಂತಂದ್ರೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನಲ್ಲದೆ ಹಾಲು ಉತ್ಪಾದಕರಿಗೆ ನಾವು ರಕ್ಷಣೆಯಾಗಿ ನಿಲ್ಲಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಎಲ್ಲೇ ಒಂದು ಕೆಲ್ಸಕ್ಕೆ ಹೋದ್ರೆ ಏನೇ ಒಂದು ಎಕ್ಸಾಂಪಲ್ ಹೇಳ್ತಿದೀವಿ, ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಿದ್ದಾರೆ, ಇಲ್ಲ ಹಾಲು ಒಕ್ಕೂಟದ ಎಲ್ಲ ಸಹಕಾರ ಸಂಘದ ಎಲ್ಲ ಎಂಪ್ಲಾಯೀಸ್ ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ ಒಂದು ರಕ್ಷಣೆ ಇದೆ. ನಮ್ಮ ಹಾಲು ಉತ್ಪಾದಕರಿಗೆ ಒಂದು ರಕ್ಷಣೆ ಬೇಕು. ಇದೆಯಾ ಹಾಲು ಉತ್ಪಾದಕರ? ಹಾಲು ಉತ್ಪಾದಕರಿಗೆ ಅಂದ್ರೆ ಹಸುಗಳು ಕಟ್ಕೊಂಡ್ರವ್ರಿಗೆ ಹಾಲು ಹಾಕೋರಿಗೆ ಏನೋ ರಕ್ಷಣೆ ಇದೆಯಾ? ಇನ್ಶೂರೆನ್ಸ್ ಇದೆ. ಇನ್ಶೂರೆನ್ಸ್ ಮಾಡಿಸಿದ್ರೆ ಇನ್ಶೂರೆನ್ಸ್ ಇದೆ. ಅದಕ್ಕೆ ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕು. ಹೆಂಗಪ್ಪ ಅಂತಂದ್ರೆ, ಒಂದು ಇವಾಗ ಯಾರು ಒಂದು ಸಾಫ್ಟ್ವೇರ್ ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲೋ ಒಂದ್ ಕಡೆ ಸಾಫ್ಟ್ವೇರ್ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೇನೋ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಎಲ್ಲೋ ಒಂದಷ್ಟು ಏನೋ ಒಂದು ಅನುಕೂಲ ಆಗತ್ತೆ. ಎಲ್ಲೋ ಒಂದು ಗೌರ್ಮೆಂಟ್ ಕೆಲ್ಸ ಏನೋ ಒಂದ್ ಹೆಚ್ಚು ಕಡಿಮೆ ಆಯ್ತು, ಏನೋ ಇಲ್ಲ ಒಂದ್ ತೊಂದರೆ ಆಯ್ತು ಅಂತಂದ್ರೆ ಎಲ್ಲೋ ಒಂದ್ ಕಡೆ ರಕ್ಷಣೆ ಇದೆ. ಅವಾಗ ಏನಾಗುತ್ತೆ, ಗೌರ್ಮೆಂಟ್ ಕೆಲಸ ಹುಡ್ಕೊಂಡು ಹೋಗ್ಬೇಕಪ್ಪ, ಯಾವ್ದೋ ಒಂದ್ ಕೆಲಸ ಹುಡ್ಕೊಂಡು ಹೋಗ್ಬೇಕಪ್ಪ ಅನ್ನೋ ಒಂದು ಮನೋಭಾವ ಇರುತ್ತೆ. ಅದೇ ಇಲ್ಲಿ ಇಲ್ಲೂ ಕೂಡ ರಕ್ಷಣೆ ಇದ್ರೆ ಖಂಡಿತ ಹೇಳ್ತಿದ್ದೀನಿ, ಈಗ ಏನು ಎಲ್ಲ ನನಗೆ ಗೊತ್ತಿದ್ದಂಗೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಎಲ್ಲೇ ಯಾವುದೇ ಸಂಘಗಳಿದ್ರು ಕೂಡ ಎಲ್ಲ ಒಳ್ಳೆಯ ರೀತಿನಲ್ಲಿ ನಡ್ಕೊಂಡು ಹೋಗ್ತಿದ್ದಾವೆ, ಎಲ್ಲ ಅಭಿವೃದ್ಧಿಯ ಪಥದಲ್ಲಿ ಇದಾವೆ, ಎಲ್ಲ ಕೂಡ ಲಾಭದಲ್ಲೇ ಇದಾವೆ ಅನ್ನೋ ಮಾತು ಕೂಡ ಸುಮಾರು ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಕೂಡ ಅನುಕೂಲವಾಗಿದ್ದಾವೆ. ಅದರಲ್ಲಿ ಹಾಲು ಉತ್ಪಾದಕರ ಸಹಕಾರಗಳ ಸಂಘದಲ್ಲಿ ಬರುವಂತ ಒಂದು ಲಾಭ ಇರ್ಬೋದು, ಒಕ್ಕೂಟದಿಂದ ಇರ್ಬೋದು, ಸರ್ಕಾರದಿಂದ ಇರ್ಬೋದು, ಎಲ್ಲರೂ ಕೂಡ ಹಾಲು ಉತ್ಪಾದಕರಿಗೆ ಒಂದು ರಕ್ಷಣೆಯಾಗಿ ನಿಂತ್ಕೊಳ್ಳೋವಂತ ಒಂದು ವಿಧಾನನ ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಅದಕ್ಕೊಂದು ಏನಾದ್ರೂ ಒಂದು ಅನುಕೂಲ ಆಗೋ ರೀತಿನಲ್ಲಿ ಮಾಡ್ಬೇಕು ಅನ್ನೋ ಒಂದು ಕಿವಿ ಮಾತನ್ನ ನಮ್ಮ ಇಲ್ಲಿರುವಂತ ಎಲ್ಲ ವೇದಿಕೆ ಮೇಲಿರುವಂತ ಗಣ್ಯರಿಗೆ, ಎಲ್ಲ ನಮ್ಮ ಹಾಲು ಉತ್ಪಾದಕರ ಪರವಾಗಿ ನಾನು ತಮ್ಮಲ್ಲೆಲ್ಲರೂ ಕೂಡ ಒಂದು ಮನವಿಯನ್ನು ಮಾಡ್ತಿದ್ದೀನಿ. ನಾನು ಕೂಡ ಆ ವಿಚಾರದಲ್ಲಿ ಏನ್ ಮಾಡ್ಬೋದು ಅನ್ನೋದನ್ನ ಚರ್ಚೆ ಮಾಡಿ ಮುಂದುವರ್ಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈಗಾಗ್ಲೇ ಹೆಚ್ಚಿನ ರೀತಿನಲ್ಲಿ ಎಲ್ಲ ತಿಳುವಳಿಕೆ ಹೇಳಿದ್ದಾರೆ, ಏನೇನ್ ಮಾಡ್ಬೇಕು, ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು, ಗುಣಮಟ್ಟದ ಹಾಲು ಕೊಡ್ಬೇಕು ಅನ್ನೋದ್ರ ವಿಚಾರವಾಗಿ. ಖಂಡಿತ ಅದಕ್ಕೆಲ್ಲ ನೀವೆಲ್ಲರೂ ಕೂಡ ಸಹಕಾರಿ ಸಹಕಾರ ಮಾಡಿದಿರಿ. ಮುಂದೆ ಕೂಡ ಒಳ್ಳೆ ಗುಣಮಟ್ಟದ ಹಾಲನ್ನ ಕೊಡ್ತಾ ಹೋದ್ರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಗೊಳ್ತವೆ. ಅಮೃತ ಭವನ, ಊರಲ್ಲಿ ಅಮೃತ ಭವನ ಚೆನ್ನಾಗಿ ಇಟ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ. ಅದಕ್ಕೆ ಹೇಳ್ತಿದೀವಿ, ಒಳ್ಳೆ ಗುಣಮಟ್ಟದ ಹಾಲನ್ನ ಯಾರು ಕೂಡ ಅಂದ್ರೆ ಹಳ್ಳಿಗಳ ಕಡೆ ನಾರ್ಮಲ್ ಆಗಿರ್ತದೆ, ಬಟ್ ಇವಾಗ ಇದೆಯೋ ಇಲ್ಲೋ ಗೊತ್ತಿಲ್ಲ. ನಾವು ಕೂಡ ಯಾಕಂದ್ರೆ ರೈತರು ಹಾಲು ಏನಾಗುತ್ತೆ ಅಂತಂದ್ರೆ ಎಮ್ಮೆ ಹಾಲು ಇತ್ತು ಅಂತಂದ್ರೆ ಗಟ್ಟಿ ಇರ್ತದೆ ಅನ್ಬಿಟ್ಟು ಒಂಚೂರು ನೀರ್ ಹಾಕೊಂಡ್ಬಂದು ಡೈರಿಗಳಿಗೆ ಹಾಕೋದು, ಯಾಕಂದ್ರೆ ಅಲ್ಲಿ ಟೆಸ್ಟ್ ಮಾಡೋ ಹೋಗೋದೆಲ್ಲ ಇತ್ತು, ಈಗ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆ ತರದ ವ್ಯವಸ್ಥೆಗಳೆಲ್ಲ ಆ ತರದ್ ಯಾರು ಮಾಡಕ್ಕಾಗಲ್ಲ ಅನ್ಸುತ್ತೆ. ಹೌದು, ಹಂಗಾಗಿ ಗುಣಮಟ್ಟದ ಹಾಲು ಕೊಡೋಣ, ಏನ್ ಅನುಕೂಲಗಳು ಬೇಕೋ ಆ ಅನುಕೂಲನ ಪಡ್ಕೊಳ್ಳುವಂತ ಕೆಲ್ಸಗಳನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು. ಈ ತುಂಬಾ ಹೊತ್ತು ಮಾತಾಡೋದು.
ಮಂಡಳಿ ನಮ್ಮ ಗ್ರಾಮದಲ್ಲಿ ಹಾಲು ಹಾಕಂತವ್ರಿಗೆ ಯಾವ ರೀತಿ ನ್ಯಾಯ ಕೊಡಬೇಕು, ಸಹಕಾರ ಸಂಘದ ಧ್ಯೇಯೋದ್ದೇಶಗಳೇನು, ನಾವು ಯಾವ ರೀತಿ ಒಂದು ಜವಾಬ್ದಾರಿಯುತವಾದಂಥ ಅಧಿಕಾರನ ಪಡ್ಕೊಂಡಾಗ ನಾವು ಗ್ರಾಮಕ್ಕೆ ಯಾವ ರೀತಿ ಸೇವೆ ಮಾಡಬೇಕು ಅಂತ ಒಂದು ರೀತಿ ಒಂದು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದಾಗ ಏನ್ ಕಾಣುತ್ತೆ ಅಂದ್ರೆ ಈ ರೀತಿಯಾದಂಥ ಒಂದು ಕುರುಹುಗಳು, ನೆನಪುಗಳು ಕಾಣುತ್ತೆ. ಈ ರೀತಿ ಕಟ್ಟಡ ನಮ್ಮ ಕಣ್ಮುಂದೆ ಇರೋಂಥದ್ದು ಈ ಆಡಳಿತ ಮಂಡಳಿ ಜವಾಬ್ದಾರಿ ತಗೊಂಡು ಹಾಲು ಉತ್ಪಾದಕರ ಅನುಕೂಲಕ್ಕೆ ಮಾಡ್ತಾರಂಥದ್ದು ಈ ಶ್ಲಾಘನೀಯ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ
ಸಾಕಷ್ಟು ಸಂಘಗಳ ಅಭಿವೃದ್ಧಿ ಆಗಿರೋಂಥದ್ದನ್ನು ನೋಡಿದ್ದೀವಿ. ಇವತ್ತಿಗೂ ನಮ್ಮ ಗುಡಿಯಪ್ಪಣ್ಣವ್ರು ಹೇಳ್ದಂಗೆ ಅದೇ ಹಳೆ ಪ್ಯಾನಲ್ಗಳನ್ನ ಇಟ್ಕೊಂಡು ಇವತ್ತು ಸಹ ಕಂಪ್ಯೂಟರೀಕರಣ ಆಗಿದ್ರು ಸಹ ಅಲ್ಲಿ ಕೈಯಲ್ಲಿ ಬರ್ಕೊಂಡು ಇನ್ನೂ ಅದೇ ಸ್ಥಿತಿಲೇ ಇಟ್ಕೊಂಡಿರೋಂಥ ಸಂಘಗಳನ್ನು ಸಹ ನಾವು ನೋಡಿದೀವಿ. ಆದ್ರೆ ಇದರ ಧ್ಯೇಯೋದ್ದೇಶಗಳನ್ನ ಅರ್ತಿರಂತ ನಿರ್ದೇಶಕರುಗಳು ಮತ್ತೆ ಹಾಲು ಉತ್ಪಾದಕರ ಒಂದು ಮನಸ್ಥಿತಿಗಳು ಎಲ್ಲವೂ ಸಹ ಇವತ್ತಿನ ದಿನ ಸಂಪೂರ್ಣವಾಗಿ ಬದಲಾಗಿದೆ. ಈಗ ಹಾಲು ಕ್ವಾಲಿಟಿ ಎಷ್ಟು ಹೆಚ್ಚು ಚೆನ್ನಾಗಿ ಕೊಡ್ತೀವಿ ಅಷ್ಟು ಚೆನ್ನಾಗಿ ನಮ್ಗೆ ಬೆಲೆನೂ ಸಹ ವೈಜ್ಞಾನಿಕವಾಗಿ ನಿಗದಿ ಆಗಿರೋಂಥದ್ದು. ಹಿಂದೆ ಏನೋ ಹಾಲು ಲೀಟರ್ ಲೆಕ್ಕದಲ್ಲಿ ಅಳಿತಾ ಇದ್ರು, ಈಗ ಕ್ವಾಲಿಟಿ ಮೂರ್ತಿ ಚಿಕ್ಕದಾಗಿರೋ ಕೀರ್ತಿ ದೊಡ್ಡದಾಗಬೇಕು. ಹಂಗಾಗಿ ನಿಮ್ಮ ಹಾಲಿನ ಗುಣಮಟ್ಟ ಹೆಚ್ಚಿದ್ರೆ ಅಷ್ಟು ಫ್ಯಾಟ್ ಕಂಟೆಂಟ್ ಬರ್ತದೆ, ಅದರಂತೆ ನಿಮಗೆ ಹಾಲಿನ ದರನೂ ಸಹ ಹೆಚ್ಚಾಗ್ತಾ ಇರೋಂಥದ್ದು. ಹಾಗಾಗಿ ತುಪ್ಪದ ಬೆಲೆ ತುಪ್ಪಕ್ಕಿರುತ್ತೆ, ಮೊಸರು ಬೆಲೆ ಮೊಸರಿಗಿರುತ್ತೆ. ಆ ರೀತಿ ಆ ತುಪ್ಪದ ರೀತಿ ನಾವು ಉತ್ಪನ್ನನ ನಾವೇನ್ ಮಾಡ್ತಾ ಇದೀವಿ ರೈತರು, ಅದನ್ನ ಹೆಚ್ಚು ಕ್ವಾಂಟಿಟಿಗಿಂತ ಕ್ವಾಲಿಟಿಯಾಗಿ ನಾವು ಈ ಡೈರಿಗೆ ತಂದಾಕಂತ ನಿಟ್ಟಿನಲ್ಲಿ ನಾವು ಗಮನ ಕೊಡಬೇಕು. ಮತ್ತೆ ಹಸುಗಳ ಆರೋಗ್ಯನ ಕಾಪಾಡ್ಕೊಳ್ಳೋಂಥ ನಿಟ್ಟಿನಲ್ಲಿ ಹೆಚ್ಚು ನಾವು ರೈತರುಗಳು ಒತ್ತು ಕೊಟ್ಟು ಕೆಲಸ ಮಾಡುವಂಥದ್ದಾಗಬೇಕು. ಬಹಳ ಮುಖ್ಯವಾಗಿ ಆಡಳಿತ ಮಂಡಳಿ ಸಹಕಾರ ಸಂಘದ ಉದ್ದೇಶ ಹೆಚ್ಚು ಹೆಚ್ಚು ರೈತರಿಗೆ ಬೆನ್ನಿಗೆ ನಿಂತ್ಕೊಳ್ಳೋಂಥ ಕೆಲಸ ಆಗಬೇಕು. ಒಂದಷ್ಟು ಸಲಹೆಗಳನ್ನ ನಮ್ಮ ಸಹಕಾರ ರತ್ನ ಗುಡಿಯಪ್ಪಣ್ಣವರು ನಮ್ಮ
ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಹಾಲು ಉತ್ಪಾದನೆ ಮಾಡಿ, ಆ ಜೊತೆಗೆ ವಿಶೇಷವಾಗಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಹಾಲು ಒಕ್ಕೂಟ ಅತ್ಯಂತ ಉತ್ತಮವಾದ ಶುದ್ಧವಾದ ಹಾಲನ್ನು ಉತ್ಪಾದನೆ ಮಾಡಿ ಇಡೀ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಕೊಡ್ತಾ ಇದೆ. ಕೋಲಾರ ಹಾಲು ಒಕ್ಕೂಟ ಇವತ್ತು ಅತ್ಯಂತ ಪ್ರಬಲವಾಗಿ ಬೆಳೆದಿದೆ. ಅಲ್ಲಿ ಒಂದು ತಯಾರು ಮಾಡ್ತಾ ಇದ್ದಾರೆ ಗುಡ್ ಲೈಫ್ ಅಂತೇಳಿ. ಆ ಹಾಲನ್ನ ನೀವು ಸುಮಾರು ನೂರ ಎಂಬತ್ತು ತಿಂಗಳ ಕಾಲ ಮಾಮೂಲಿ ಟೆಂಪರೇಚರ್ ಇಡ್ಬೋದು, ಏನೂ ಕೆಡೋದಿಲ್ಲ. ಆ ಹಾಲನ್ನ ಇಲ್ಲಿ ನಮ್ಮ ಕೋಲಾರ ಹಾಲು ಒಕ್ಕೂಟ ಉತ್ಪಾದನೆ ಮಾಡಿ ಇಡೀ ರಾಷ್ಟ್ರದ ಇವತ್ತು ನಮ್ಮ ಏನು ಸೈನಿಕರಿಗಿರ್ಬೋದು, ವಿದೇಶದಲ್ಲಿರ್ಬೋದು, ಸಿಂಗಪುರ್, ಮಲೇಷ್ಯಾ, ಶ್ರೀಲಂಕಾ ಎಲ್ಲ ಕಡೆ ಮಾಡ್ತಾರೆ, ಬಾಂಗ್ಲಾದೇಶ ಕಳಿಸ್ತಾ ಇದ್ದಾರೆ. ಎಲ್ಲ ಮೂಲ ಕಾರಣ ನೀವು ನಮ್ಮ ಹಾಲು ಉತ್ಪಾದಕರು ಏನಿದ್ದೀರಿ, ನೀವು ಅತ್ಯಂತ ಉತ್ತಮವಾದ ಗುಣಮಟ್ಟದ ಹಾಲನ್ನು ಕೊಟ್ಟಾಗ ಮಾತ್ರ ನಾವು ಈ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಅಥವಾ ಪ್ರಪಂಚದಲ್ಲಿ ಎಲ್ಲಾ ರೀತಿಯಲ್ಲಿ ನಾವು ಸ್ಪರ್ಧೆ ಮಾಡಕ್ಕೆ ಸಾಧ್ಯವಾಗ್ತದೆ. ಅಂತ ಹಾಲನ್ನು ಇವತ್ತು ನೀವು ಶ್ರಮಪಟ್ಟು ವಿಶೇಷವಾಗಿ ತಾಯಂದಿರು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ಅಥವಾ ಯಾವುದೇ ಕಡೆ ಹೋದ್ರು ತಾಯಂದಿರು ಹೆಚ್ಚಿನ ಶ್ರಮವಹಿಸಿ ಹಾಲನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ. ಆ ಗುಣಮಟ್ಟದ ಹಾಲನ್ನು ಕೊಟ್ಟಾಗ ಮಾತ್ರ ನಾವೆಲ್ಲ ರೀತಿಯಲ್ಲೂ ಕೂಡ ಇಡೀ ರಾಜ್ಯಗಳಿಂದ ಇರ್ಬೋದು ಅಥವಾ ಪ್ರಪಂಚದಲ್ಲಿ ಸ್ಪರ್ಧೆ ಮಾಡಕ್ಕಾಗ್ತದೆ. ಆ ರೀತಿಯಲ್ಲಿ ನಮ್ಮ ಕೋಲಾರ ಹಾಲು ಕೂಡ ಪ್ರಪ್ರಥಮವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗುಡ್ ಲೈಫ್ ಅಂತ ಒಂದು ಹಾಲನ್ನು ಪ್ರಾರಂಭ ಮಾಡಿ ಇವತ್ತು ಇಡೀ ರಾಷ್ಟ್ರದಲ್ಲೇ ಇವತ್ತು ನಮ್ಮ ಸೈನಿಕರಿಗೆ ಹಾಲು ಉತ್ಪಾದನೆ ಅನ್ನೋದು ನಮ್ಮ ರೈತರಿಗೆ ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ಒಂದು ಉಪಕಸಬಂತ ಮಾಡ್ತಾ ಇದ್ವಿ. ಇವತ್ತು ಉಪಕಸಬು ಹೊರಟೋಗಿ, ಆದ್ರೆ ಹಾಲು ಉತ್ಪಾದನೆಯಲ್ಲಿ ಆದ್ರೂ ಒಂದು ಐವತ್ತು ಲೀಟರ್, ನೂರು ಲೀಟರ್, ಇನ್ನೂರು ಲೀಟರ್ ನಿಮ್ಮ ಒಂದು ಕುಟುಂಬದಲ್ಲಿ ಹಾಲು ಉತ್ಪಾದನೆ ಮಾಡಿ ಕೊಟ್ರೆ ಸಂಘಕ್ಕೆ ಪ್ರತಿನಿತ್ಯ ನಿಮ್ಮ ಹಾಲನ್ನ ಅವರು ಶೇಖರಣೆ ಮಾಡಿ ನಮ್ಮ ಹಾಲು ಒಕ್ಕೂಟದಿಂದ ಬರುತ್ತ ಹಣವನ್ನ ನೇರವಾಗಿ ನಿಮ್ಮ ಖಾತೆಗೆ ಕೊಡ್ತಾರೆ. ಅದು ಒಂದು ಅತ್ಯಂತ ಪ್ರೋತ್ಸಾಹ. ಅದ್ರ ಜೊತೆಗೆ ವಿಶೇಷವಾಗಿ ಹಾಲು ಒಕ್ಕೂಟಗಳು ಹಲವಾರು ಜನಪರ ಯೋಜನೆಗಳು, ಹಾಲು ಉತ್ಪಾದಕ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಇವರಿಗೆ ಇನ್ಶೂರೆನ್ಸ್ ಇರ್ಬೋದು, ಎಲ್ಲ ರೀತಿಯಲ್ಲಿ ಬಹಳಷ್ಟು ಸವಲತ್ತುಗಳನ್ನ ಹಾಲು ಒಕ್ಕೂಟ ಇವತ್ತು ರೈತರಿಗೆ ಹಾಲು ಉತ್ಪಾದಕ ಕೊಡ್ತಾ ಇದೆ. ಹಾಲು ಒಕ್ಕೂಟ ಇವತ್ತು ಅತ್ಯಂತ ಪ್ರಬಲವಾಗಿ ಬೆಳೆದಿದೆ ನಮ್ಮ ಕೋಲಾರ. ಅದ್ರ ಜೊತೆಗೆ ವಿಶೇಷವಾಗಿ ಪ್ರತಿಯೊಬ್ಬ ಹಾಲು ಉತ್ಪಾದಕರು ನೀವು ಉತ್ತಮವಾದ ಗುಣಮಟ್ಟದ ಹಾಲನ್ನು ಕೊಡಬೇಕಾದಾಗ ಅದಕ್ಕೆ ಯಾವ ರೀತಿಯಲ್ಲಿ ನಾವು ಆಹಾರ ಕೊಡಬೇಕು, ಏನ್ ಕೊಡಬೇಕು, ಅದು ಆರೋಗ್ಯ ಬಗ್ಗೆ ಹೆಚ್ಚು ಗಮನ ಮಾಡಬೇಕಾದ್ರೆ ಕೋಲಾರ ಹಾಲು ಒಕ್ಕೂಟದ ಪಶುವೈದ್ಯಕೀಯ ಇಲಾಖೆ ಏನಿದೆ ಎಲ್ಲವೂ ಕೂಡ ನಿಮಗೆ ಸಹಕಾರ ಕೊಡ್ತದೆ. ಎಲ್ಲ.
ನಮಗೆ ವಿದ್ಯೆ ಬೇಕು, ವಿದ್ಯೆ ಬೇಡ ಅಂತ ಹೇಳಿದ್ರೆ ವಿದ್ಯೆ ಬೇಕು ಮೇನ್. ಎಲ್ಲ ಮನೆ ಮನೆಯೂ ಎಲ್ಲ ಮಕ್ಕಳನ್ನು ವಿದ್ಯೆ ಮಾಡಿಸ್ಬೇಕು, ಅದು ಮೊದಲನೇ ಆದ್ಯತೆ. ಎರಡನೇ ಆದ್ಯತೆ ಏನಪ್ಪಾ ಅಂದ್ರೆ ಎಲ್ಲೇ ಕೆಲಸ ಹುಡ್ಕೊಂಡು ಹೋಗುವಂತ ಕೆಲಸ ಇಲ್ಲ. ಕಾರಣ ಹುಡ್ಕೊಂಡು ಹೋದ್ರೆ ಆ ಕೆಲಸ ಸಿಗಲ್ಲ. ಆ ವ್ಯಕ್ತಿ ಓದಿರಂತ ವ್ಯಕ್ತಿ ಆ ಮನೆಯಲ್ಲಿದ್ದು ಇದ್ದಂತವರಿಗೆ ನಾಲ್ಕು ಜನಕ ಹಿಂದಿನಿಂದ ಅವ್ರಿಗೆ ಪುಷ್ಟಿ ಕೊಟ್ರೆ ಆ ವ್ಯಕ್ತಿ ಒಂದು ಹಸುನ ಹತ್ತು ಹಸು ಮಾಡ್ತಾನೆ, ಹತ್ತು ಹಸುನ ಇಪ್ಪತ್ತು ಹಸು ಮಾಡುವಂತ ಶಕ್ತಿ ಆ ಊರಿಗೆ ಬರ್ತದೆ, ಆ ಮನೆಗೆ ಬರ್ತದೆ. ಅದೇ ರೀತಿಯಾಗಿ ನಾನು ಇನ್ನೊಂದು ಮಾತು ಹೇಳೋದಕ್ಕೆ ಬಯಸ್ತೀನಿ. ಈಗಾಗಲೇ ಇಲ್ಲಿ ನಮ್ಮ ಇಬ್ಬರು ನಾಯಕರುಗಳು, ಮೂರು ನಾಯಕರು ಕೂತಾರೆ. ಅವ್ರ ಮುಂದೆ ಶಾಸಕರಾಗಿ ಹೋಗ್ಬೇಕಂತ ಬಹಳ ಅಭಿಲಾಷೆ ಆಗವ್ರೆ, ಹೋಗ್ಲಿ, ಯಾರೊಬ್ರು ಹೋಗ್ತಾರೆ, ಅದು ಬೇರೆ ಪ್ರಶ್ನೆ. ಆಮೇಲೆ ಎಲ್ಲಕ್ಕಿಂತ ಮುಖ್ಯ ನಾನು ಹೇಳೋದು ಅಂದ್ರೆ, ಈಗ ಸರ್ಕಾರಗಳು ಎಂತೆಂತವಕ್ಕೂ ಧನ ಕೊಡ್ತಾವ್ರೆ, ಸಹಾಯಧನ ಕೊಡ್ತಾವ್ರೆ, ಎಂತೆಂತದಕ್ಕೂ ಹಣ ಕೊಡ್ತಾವ್ರೆ, ಎಂತೆಂದಕ್ಕೂ ಮಾಡ್ತಾ ಇದ್ದಾರೆ. ಅದೇ ನಮ್ಗೆ ಯಾವುದೇ ಈಗ ರೈತರು ರೈತರು ಅಂತ ಹೇಳ್ತಾರೆ, ಯಾವುದೇ ರೈತರಿಗೂ ಅವರು ಈ ಹೈನುಗಾರಿಕೆ ವಿಚಾರದಲ್ಲಿ ಸಹಾಯ ಮಾಡಿಲ್ಲ ಅಂತ ನಾನು ಅನ್ಕೊಂತೀನಿ. ಐದು ರೂಪಾಯಿ ಕೊಡೋದು ಇರ್ಲಿ, ಅದು ಬೇರೆ ಪ್ರಶ್ನೆ. ಬಟ್ ಏನಂದ್ರೆ ಈಗ ನಾನು ಕೇಳಿದಂಗೆ ಸುಮಾರು ಊರುಗಳಲ್ಲಿ ಹಸು ಕಟ್ಬೇಕಂತಾರೆ. ಇವತ್ತು ಒಂದು ಹಸು ಬಂದು ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಹೇಳ್ತಾರ. ಯಾರಿಗೂ ಆ ಶಕ್ತಿ ಇಲ್ಲ. ಏಕದಮ್ ಒಂದ್ ಲಕ್ಷ ಹಾಕಿ ತಂದು ಹಸು ಕಟ್ಟಿ ಹಾಲು ಕರೆದು ಹಾಕಂತದ್ದು ಶಕ್ತಿ ಇಲ್ಲ. ಅದರಿಂದ ಆ ಸರ್ಕಾರಗಳ ಆಮೇಲೆ ಯಾವ ಬ್ಯಾಂಕಲ್ಲಿ ಸಾಲ ಕೊಡ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಯಾವ ಬ್ಯಾಂಕಲ್ಲಿ ಒಂದ್ ನೂರು ರೂಪಾಯಿ ಕೊಡಲ್ಲ, ಕಟ್ಟಲ್ಲ ಅಂದ್ರೆ ಈಗ ಅಲ್ಲಡೆ ಈಗ ಬೇರೆ ಈಗ ಬೇರೆದಕ್ಕೆ ಕೊಡ್ತಾರ, ಅವ್ರು ಕಟ್ಸಕ್ಕಾಗ್ತದೆ. ಆಮೇಲೆ ಬೇರೆದಕ್ಕೆ ಕೊಡ್ತಾರ, ಅವ್ರಿಗೆ ಮನ್ನಾ ಮಾಡಕ್ಕಾಗ್ತದೆ. ಅದೇ ನಮ್ಮ ರೈತರಿಗೆ ಮನ್ನಾ ಮಾಡ್ಲಿಲ್ಲ. ಹಾಲು ತಂದು ಒಂದು ಬ್ಯಾಂಕ್ ಒಂದು ಬ್ಯಾಂಕಿಗೆ ಒಂದು ಸೂಚನೆ ಕೊಡಿಸಿ, ನೀವೆಲ್ಲ ಸೇರಿ ಬ್ಯಾಂಕಿಗೆ ಒಂದು ಸೂಚನೆ ಮಾಡಿ, ಏನು ಒಂದ್ ಲಕ್ಷ ರೂಪಾಯಿ ರೈತ ತಿಂದಾಕಿದ್ರೆ ಏನಾಗ್ತದೆ ಗೊತ್ತಾ? ಏನೂ ಆಗಲ್ಲ. ಇವಾಗ ಅವ್ರಿಗೂ ಆಸ್ತಿ ಇರ್ತದೆ, ಬೇಕಾದ್ರೆ ಅಡಮಾನ ಇಟ್ಕೊಂಡು ಅವ್ರಿಗೊಂದು ಲಕ್ಷ ಎರಡು ಲಕ್ಷ ಅದು ಕೊಟ್ರೆ ಒಂದು ಹಸು ತಂದು ಕಟ್ತಾರ, ಆ ಹಸುಗಳು ತಂದು ಅವ್ರ ಜೀವನ ಮಾಡ್ತಾರ. ಆ ಒಂದು ಒಂದು ಪಾಸನೆ ಇಲ್ಲ. ಈ ರೀತಿಯಾಗಿ ನಾನಾ ತರ ತೊಂದರೆಗಳಿವೆ. ಆದ್ರೂ ಸಹ ನಮ್ಮ ರೈತರೇನೋ ಬಾದ್ ಬಿದ್ಕೊಂಡು ಜೀವನ ಮಾಡ್ಕೊಂಡು ನಾವು ಹೋಗ್ತಾ ಇದೀವಿ. ಅದೇ ರೀತಿಯಾಗಿ ಎರಡನೇದೇನಪ್ಪ ಅಂತಂದ್ರೆ, ಈ ಮೇಲು ಉನ್- ಉನ್ನತವಾದ ಏನೋ ಗುಣಮಟ್ಟವನ್ನು ಕೊಡ್ಬೇಕಂತ ಹೇಳ್ತಾರೆ. ಸುಮಾರು ಹತ್ತು ವರ್ಷ ಆಯ್ತು ನಾನು ಇದನ್ನ ಕೇಳಿ ಗುಣಮಟ್ಟ ಇಲ್ಲ ಅಂತ. ಒಂದ್ ಹತ್ತು ವರ್ಷಗಳಿಂದ ಪ್ರತಿ ಡೈರಿನಲ್ಲಿ, ಪ್ರತಿ ಆ ಏನೋ ಸಂಘಗಳಲ್ಲಿ ಉತ್ತಮವಾದ ಗುಣಮಟ್ಟ ಕೊಟ್ಟು ಇವತ್ತು ಈ ಮಟ್ಟಕ್ಕ ಬರ್ಬೇಕಾದ್ರೆ ಅದೇ ಕಾರಣ. ಆದ್ರೆ ಮೊದಲಿತ್ತು, ಈಗ ಯಾವ ರೈತನು ಕೂಡ ನೀನು ಹಾಲು ಹಾಕ ನೀರ್ ಹಾಕಪ್ಪ ಅಂದ್ರೆ ಒಂದು ಒಂದೇ ಒಂದು ಸಲಿಗೆನೂ ಹಾಕಲ್ಲ ಅವ್ನು. ಕಾರಣ ಏನಂದ್ರೆ ಅವ್ರಿಗೆ ಅರಿವಾದೆ, ಯಾವುದೇ ಕಾರಣಕ್ಕೂ ನಾವು ಹಾಕ್ಬಾರ್ದು, ನಾವೆಲ್ಲ ಪ್ರಾಮಾಣಿಕವಾಗಿ ಹೋಗ್ಬೇಕು, ಪ್ರಾಮಾಣಿಕವಾಗಿ ಡೈರಿ ನಡೆಸಬೇಕು, ಪ್ರಾಮಾಣಿಕವಾಗಿ ಇರಬೇಕು ಅನ್ನೋದು ಅವ್ರಿಗೆ ಬಂದಿದೆ. ಅದನ್ನ ಈಗಾಗಲೇ ನಮ್ಮ ಗಣ್ಯರೆಲ್ಲ ನಿಮ್ಗೆ ಅದ್ರ ಬಗ್ಗೆ ವಿಚಾರಣೆ ಮುಟ್ಟಿಸಿದ್ದಾರೆ.